ನಮಸ್ಕಾರ ಗೆಳೆಯರೇ, ತಮಗೆಲ್ಲರಿಗೂ Saddam Jamadar number one YouTube channel ಒಳಗೆ ಸ್ವಾಗತ ಐತಿ. ಸಿಂದಗಿಯವ್ರು ಯಾರ್ಯಾರು ಅದಿರಿ, ವಿಡಿಯೋ ಯಾರ್ಯಾರು ನೋಡ್ಲಾತ್ರಿ? ನಿನ್ನೆ ಸಿಂದಗಿ ಒಳಗೆ ಸುಮಾರು ಹತ್ತರಿಂದ ಹದಿನೈದು ಸಾರ್ತಿ ಭೂಕಂಪ ಸೌಂಡ್ ಬಂದದ. ಅದು ಹ್ಯಾಂಗಂದ್ರೆ ನಿಮಗೆ ಗೊತ್ತೈತಿ, ಗುರ್ರ್ ಗರ್ರ್ ಗುರ್ರ್. ನಮಗಂತೂ ರಾತ್ರಿ ನಿದ್ದಿನೇ ಹತ್ತಿಲ್ಲ. ಏನಪ್ಪ ಇದು, ಎಲ್ಲಿ ಮನಿ ಬೀಳ್ತದೆ ಏನು, ಏನು ಸುದ್ದಿ, ಏ ಬಾಬಾ ಬಾಬಾ ಏನು ಹೇಳ್ದಂಗಿಲ್ರಿ. ಆ ರೀತಿಯಲ್ಲಿ ಭಯ. ಹೊರಗೆ ಬಂದು ನೋಡ್ತೀನಿ, ನಮ್ಮ ಸಿಂದಗಿಯಾಗಿನ ಜನ ಎಲ್ಲ ರೋಡ್ ಮ್ಯಾಗ, ಒಬ್ಬರು ಮನ್ಯಾಗಿಲ್ಲ, ಎಲ್ಲರೂ ರೋಡ್ ಮ್ಯಾಗಿದ್ರು. ಅದು ಏನು ಯಾಕಡೆ ಹೋತ್ರಿ ಅಲ್ಲಿ ಮಂದಿ ಎಲ್ಲ ಮನಿ ಬಿಟ್ಟು ಹೊರಗೆ ಬಂದ್ಬಿಟ್ರ. ಮನಿ ಬೀಳ್ತದ್ರಿ ನಮ್ಮ ಮೈ ಮ್ಯಾಗ, ಸುಮ್ಮನೆ ನಾವು ಹೊರಗೆ ನಿಂದ್ರು ಬಾಬು ಮನಿ ಕಾಳಜಿನೇ ಇಲ್ಲ. ಆ ರೀತಿಯಲ್ಲಿ ಇತ್ತು ನಿನ್ನೆ ಜನ, ಎಲ್ಲ ಜನ ರೀ. ನಾವೊಂದು ವಿಡಿಯೋನೂ ಹಾಕಿನಿ, ನೀವು ನೋಡ್ರಿ, ಶಾರ್ಟ್ ವಿಡಿಯೋ ಮಾಡಿ ಹಾಕಿನಿ ನಿನ್ನಿದ್ ರಾತ್ರಿದು. ಅಂದ್ರೆ ಸುಮಾರು ಹನ್ನೆರಡರಿಂದ ಹನ್ನೆರಡರಿಂದ ಚಾಲು ಆಗ್ಯದ ಗೆಳೆಯರಿದು. ಇದು ಭೂಕಂಪನ, ಭೂಕಂಪ ಕಂಪನ ಅಂತಲ್ಲ, ಅದಕ್ಕೆ ಬರೇ ಹೆಬ್ರೇಷನ್, ಏನೂ ಇಲ್ಲ. ಗುರ್ರ್ ಗುರ್ರ್ ಮಕ್ಕೊಂದ್ರೆ ಹಿಂಗೆ ಏನಾರ ಮೊಬೈಲ್ ವೈಬ್ರೇಷನ್ ಆಲೆ ಆಗ್ತದೇನೋ ಆ ರೀತಿಯಲ್ಲಿ ಅದರ ಕಂಪನ ಇತ್ತು. ಆದರೂ ರಾತ್ರಿ ಪೂರಾ ಅನ್ಸದ, ರಾತ್ರಿ ಪೂರಾ ನಿದ್ದಿನೇ ಇಲ್ಲ. ನಿನ್ನೆ ರಾತ್ರಿ ಅಂತೂ ಸುಮ್ಮ ನೋಡೋದು ಹಿಂಗ, ಏನು ಮ್ಯಾಗಿನ ಪಿಲ್ಲರ್ ಬೀಳ್ತದೋ, ಏನು ಕಾಲ ಮೈ ಮ್ಯಾಗ ಬೀಳ್ತದೋ, ಬರೀ ಇದೇ ರೀತಿಯಾಗಿ ಅಂಜೀವಿ. ನೋಡ್ರಿ ಗೆಳೆಯರ, ನಿಮಗೂ ಹಿಂಗೆ ಅನ್ಸಿತ್, ನಮ್ಮ ಸಿಂದಗಿ ಜನಕ್ಕೆ ಹಿಂಗೆ ಅನ್ಸಿತ್ತಂದ್ರ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಮತ್ತೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ದಿನ ದಿನ ಈ ರೀತಿಯಾಗಿ ಹೊಸ ಹೊಸದ ಏನಾರ ಆತಂದ್ರ ನಿಮಗೆ ಮೊದಲು ಹೇಳ್ತೀನಿ, ಯಾಕಂದ್ರೆ ನೀವೇ ನಮಗ ದೇವರು, ಎಲ್ಲ ನೀವೇ ಅದೀರಿ. ಧನ್ಯವಾದಗಳು ಗೆಳೆಯರೇ.